Karna ಯಾರು ಏನೇ ಕೇಳಿದ್ರು ಕೊಟ್ಟು ಬಿಡ್ತಾ ಇದ್ದಂತೆ, ಕೇಳಿದ ತಕ್ಷಣ ಕೊಟ್ಟು ಬಿಡ್ತಾ ಇದ್ದಂತೆ. ಅದಕ್ಕೆ ಅವನನ್ನ ದಾನಶೂರ ಕರ್ಣ ಅಂತ ಕರೆದರು. ಆದರೆ ಆದಂತಹ ಅರ್ಜುನ ಅವನನ್ನ ಒಂದು ಬಾರಿ ಕೃಷ್ಣನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನಂತೆ. ಯಾವಾಗಲೂ ಶೂರ ಕರ್ಣನನ್ನೇ ಯಾಕೆ ಎಲ್ಲರೂ ಹೊಗಳ್ತಾ ಇರ್ತಾರೆ, ನಾನು ಬೇಕಾದಷ್ಟು ದಾನಗಳನ್ನ ಮಾಡ್ತೀನಲ್ಲ, ಆದ್ರೆ ನನ್ನನ್ನು ಯಾರು ಹೊಗಳೋದೇ ಇಲ್ಲ, ಬರೀ ಕರ್ಣನನ್ನೇ ದಾನಶೂರ ದಾನಶೂರ ಅಂತ ಕರೀತಾ ಇದ್ದಾರೆ ಯಾಕೆ ಅಂತ ಕೇಳೋದು. ಆಗ ಆ ಕೃಷ್ಣ ಹೇಳದಂತೆ, ನೋಡಪ್ಪ ನಾನೀಗ ಅದನ್ನ ವಿವರಣೆ ಮಾಡಿ ಹೇಳಲಿಕ್ಕಾಗೋದಿಲ್ಲ, ಅದನ್ನ ಮಾಡಿ ತೋರಿಸ್ಬಿಟ್ರೆ ನಿಂಗೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿದಂತೆ. ಹಾಗಾದ್ರೆ ಅದೇನು ನೋಡೋಣ ನಡೀರಿ ಅಂತ ಹೇಳಿ ಕೃಷ್ಣ ಅರ್ಜುನ ಇಬ್ರು ಸೇರ್ಕೊಂಡು ಕರ್ಣನ ಆಸ್ಥಾನಕ್ಕೆ ಹೋದ್ರಂತೆ. ಹೋಗುವಂತಹ ಸಂದರ್ಭದಲ್ಲಿ ಅವನು ಕರ್ಣ ಸ್ನಾನವನ್ನ ಮಾಡ್ತಾ ಇದ್ದಂತೆ, ಅಭ್ಯಂಗ ಸ್ನಾನವನ್ನ ಆಚರಣೆಯನ್ನ ಮಾಡ್ತಾ ಇದ್ದಂತೆ. ಅದೇ ಸಮಯದಲ್ಲಿ ಕೃಷ್ಣ ಮತ್ತು ಅರ್ಜುನ ಇಬ್ಬರು ಕೂಡ ಅರಮನೆಗೆ ಬಂದ್ರಂತೆ. ಬಂದಂತಹ ವಿಷಯವನ್ನ ಅವನ ಚಾರ ಬಂದು ಹೇಳಿದಂತೆ, ಹೀಗೆ ಕೃಷ್ಣ ಅರ್ಜುನರು ಬರ್ತಾ ಇದ್ದಾರೆ ಅಂತ, ಸ್ನಾನ ಮಾಡಿ ಬರ್ತೀನಿ, ಅವ್ರಿಗೆ ನಮಸ್ಕಾರ ತಿಳಿಸಿ ಕೂತ್ಕೊಳ್ಳಿಕ್ಕೆ ಹೇಳು ಅಂತ ಹೇಳಿದಂತೆ. ಆದ್ರೆ ಕೃಷ್ಣಾರ್ಜುನ ಸುಮ್ಮನೆ ಇರಲಿಲ್ಲಂತೆ. ಕೃಷ್ಣ ಏನ್ ಮಾಡೋದು, ನಡಿ ಅಲ್ಲಿ ಸ್ನಾನ ಮಾಡೋದು ಯಾಕೆ ಹೋಗೋಣ ಅನ್ನಂತೆ. ಅಲ್ಲಿಗಿಬ್ರು ಕೃಷ್ಣಾರ್ಜುನರಿಬ್ರು ಹೋದ್ರಂತೆ. ಹೋದಂತಹ ಕಾಲದಲ್ಲಿ ಆ ಕರ್ಣ ಒಂದು ಬಂಗಾರದ ರತ್ನ ಖಚಿತವಾಗಿರ್ತಕ್ಕಂತಹ ಒಂದು ತಂಬಿಗೆಯಲ್ಲಿ ಸ್ನಾನವನ್ನ ಆಚರಣೆಯನ್ನ ಮಾಡ್ತಾ ಇದ್ದ. ಎಡಗೈಯಿಂದ ನೀರು ಹಾಕೊಂಡು ತಲೆಗೆ ಸ್ನಾನ ಮಾಡ್ತಾ ಇದ್ದಂತೆ. ಕೃಷ್ಣ ಬಂದು ಕೇಳದಂತೆ. ಕೃಷ್ಣ ಬಂದು ಕರ್ಣನ್ನ, ಏ ಕರ್ಣ ಸ್ನಾನ ಮಾಡ್ತಾ ಇದೆಯೋ? ಹೌದು, ಉಭಯ ಕುಶಲೋಪರಿ ಮಾತಾಡ್ಬಿಟ್ಟು ನಿನ್ನ ಕೈಲಿರ್ತಕ್ಕಂತಹ ತಮಗೆ ತುಂಬಾ ಇಷ್ಟವಾಯ್ತು ನನಗೆ, ಅದನ್ನ ನನಗೆ ಕೊಟ್ಬಿಡು ದಾನವಾಗಿ ಅನ್ನಂತೆ. ಕರ್ಣ ಎಡಗೈಯಲ್ಲಿ ಹಿಡ್ಕೊಂಡು ಸ್ನಾನ ಮಾಡ್ತಿದ್ನಲ್ಲ, ಆ ಎಡಗೈಯಲ್ಲಿ ತೆಗೆದು ಆ ಒಂದು ಕೃಷ್ಣನಿಗೆ ಕೊಟ್ಬಿಟ್ನಂತೆ. ಕೊಟ್ಟಂತಹ ಸಂದರ್ಭದಲ್ಲಿ ಅರ್ಜುನ ಹೇಳಿದಂತೆ, ಅವನಿಗೆ ಎಷ್ಟು ದುರಹಂಕಾರ, ನೀನು ಕೇಳಿದೆ, ನೀನು ಜಗದ್ಗುರು ಕೃಷ್ಣ, ನಿನಗೆ ಕೊಡುವಂತಹ ಸಂದರ್ಭದಲ್ಲಿ ಸ್ವಲ್ಪವೂ ಕೂಡ ಅವನಿಗೆ ಆ ಗೌರವದಿಂದ ಕೊಡಬೇಕು ಅಂತಕ್ಕಂತಹ ಯೋಚನೆ ಇಲ್ಲ, ಎಡಗೈಯಲ್ಲಿ ಹಿಡ್ಕೊಂಡಿದ್ದ ಎಡಗೈಲೇ ಕೊಟ್ಬಿಟ್ಟ ನಿನಗೆ ಅಂತ ಹೇಳಿದಂತೆ. ಆಗ ಕೃಷ್ಣ, ಇರು ಇರು ಸ್ವಲ್ಪ ತಡಿ, ನಿಂಗೆ ಆ ವಿಷಯ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕರ್ಣನ ಸ್ನಾನವನ್ನೆಲ್ಲ ಮುಗಿಸ್ಕೊಂಡು ಬರ್ತಾನೆ, ಕಾಯ್ಕೊಂಡು ಕೂತ್ಕೊಂಡಿದ್ದಂತೆ. ಮುಗಿಸ್ಕೊಂಡು ಬಂದ್ಮೇಲೆ ಕರ್ಣನ ಕೇಳಿದಂತೆ, ಅಲ್ಲಪ್ಪ ನಿನಗೆ ಎಷ್ಟು ಅಹಂಕಾರ, ನನಗೆ ಕೊಡುವಂತಹ ಸಂದರ್ಭದಲ್ಲಿ ದಾನವನ್ನು ಕೊಡಬೇಕಾದ್ರೆ ಯಾವಾಗಲೂ ಪ್ರೀತಿಯಿಂದ ಕೊಡಬೇಕು, ಭಯದಿಂದ ಕೊಡಬೇಕು, ಭಕ್ತಿಯಿಂದ ಕೊಡಬೇಕು, ವಿನಮ್ರವಾಗಿ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ನಾನು ಕೇಳಿದೆ ಅಂತ ಹೇಳಿ ಎಡಗೈಯಿಂದ ಕೊಟ್ಬಿಟ್ಟಿಯಲ್ಲ ಅಂತ ಕೇಳಿದ್ನಂತೆ. ಆಗ ಕರ್ಣ ಹೇಳಿದಂತೆ, ಪರಮಾತ್ಮ ನನ್ನ ಮನ್ನಿಸ್ಬೇಕು, ಯಾಕೆ ಅಂತ ಹೇಳಿದ್ರೆ ನಾನು ನೀವು ಕೇಳಿದ್ರಿ ನಾನು ಕೊಟ್ಟಿದ್ದೀನಿ ಅಷ್ಟೇನೆ. ಆ ಎಡಗೈಲಿ ನಾನು ತಂಬಿಗೆಯಲ್ಲಿ ಹಿಡ್ಕೊಂಡಿದ್ದೆ, ಅದನ್ನ ನಿಮಗೆ ಕೊಡ್ತಾ ಇರ್ಬೇಕಾದ್ರೆ ನಾನೇನಾದ್ರೂ ಬಲಗೈಗೆ ತಗೊಂಡು ನಿಮಗೆ ಕೊಡೋ ಅಷ್ಟ್ರಲ್ಲಿ ನನ್ನ ಮನಸ್ಸೇನ ಪರಿವರ್ತನೆ ಆಗಿ ನಿಮ್ಗೆ ಕೊಡಬಾರ್ದು ಅನ್ಸಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ ನಾನು. ಆಗ ಅರ್ಜುನ ಕೃಷ್ಣ ಹೇಳಿದ್, ನೋಡಪ್ಪ ಅದು ಅವನ ದಾನಶೂರದ ಅಷ್ಟು ಬದಲಾಗುತ್ತೆ 5 ನಿಮಿಷದಲ್ಲಿ ಅಂತ ಹೇಳಿದ್ರೆ, ಈ ಕೈಲಿರೋ ತಮಗೆ ಬಲಗೈಗೆ ಬರುವಷ್ಟರಲ್ಲಿ ಮನಸ್ಸು ವಿಚಲಿತವಾಗಿ ಕೊಡಬಾರ್ದು ಅಂತ ಅನಿಸ್ಬಹುದು. ಅದಕ್ಕೆ ದಾನವನ್ನು ಕೊಡಬೇಕಾದ್ರೆ ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿನಮ್ರವಾಗಿ ಕೊಡ್ಬೇಕಂತ ತಕ್ಷಣ ಕೊಟ್ಬಿಡ್ಬೇಕು. ಅದನ್ನ ದಾನ ಅಂತ ಹೇಳ್ತಾರೆ. ಮತ್ತೆ ಅದರ ಬಗ್ಗೆ ಯಾವತ್ತೂ ಕೂಡ ದೊಡ್ಡ ದೇವಸ್ಥಾನ ನಿರ್ಮಾಣ ಮಾಡಿರ್ತಾರೆ. ಅವರು ಎಲ್ಲರ ಭಕ್ತರ ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಅದನ್ನು ದಾನ ಅಂತ ಹೇಳ್ತಾರೆ. ನಾನು ದೇವಸ್ಥಾನ ಮಾಡಿಸಿದ್ದೀನಿ ಅಂತ ಹೇಳಿ ದೇವಸ್ಥಾನದ ಬಾಗಿಲು ದೊಡ್ಡ ಬೋರ್ಡ್ ಹಾಕೊಂಡು ನಾನೇ ಮೊದಲು ಹೋಗ್ಬೇಕು ಅಂದ್ರೆ ಅದು ದಾನ ಆಗೋದಿಲ್ಲ. ಆದ ಕಾರಣ ಕೊಟ್ಟಂತಹದ್ದು ಯಾರಿಗೂ ತಿಳಿಬಾರ್ದು. ಯಾರಿಗೆ ತಿಳಿಬೇಕು? ಭಗವಂತನಿಗೆ ಮಾತ್ರ ತಿಳಿಬೇಕು ನಾವು ಕೊಟ್ಟಿದ್ದೀವಿ ಅಂತ ಹೇಳಿ. ಆದ ಕಾರಣ ಅಂತಹ ದಾನವನ್ನ ಮಾಡಬೇಕಂತ. ಅದರಿಂದಾಗಿ ಅವನು ಕರ್ಣ ಜಗತ್ ಪ್ರಖ್ಯಾತವಾದ ಆ ರೀತಿ ದಾನಗಳನ್ನು ಆಚರಣೆಯನ್ನು ಮಾಡಿ ಅವನು ಜಗತ್ತಿನಲ್ಲಿ ಇವತ್ತಿಗೂ ಕೂಡ ಶಾಶ್ವತವಾಗಿ ದಾನಶೂರ ಎಂಬತಕ್ಕಂತಹ ಹೆಸರನ್ನು ಇಟ್ಕೊಂಡು ಬದುಕ್ತಾ ಇದ್ದಾನೆ. ಆದ ಕಾರಣ ನೋಡಿ, ನಾವೆಲ್ಲರೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಕಿಂಚಿತ್ ಸಮರ್ಪಣೆಯನ್ನು ಮಾಡಿದ್ರು ನಿನ್ನೆ ಹೇಳಿದ್ದೇನೆ ಕಥೆಯಲ್ಲಿ ಅಗಾಧವಾಗಿರ್ತಕ್ಕಂತಹದ್ದು ನಮಗೆ ಪ್ರಾಪ್ತವಾಗುತ್ತೆ ಅಂತ ಹೇಳಿ.